ಉತ್ತರ ಪದ ಅರ್ಥ ಪ್ರಧಾನತೆಯ ಸಮಾಸಗಳು ಎಷ್ಟು ಅಂತ ಹೇಳಿದ್ದೀರಿ? ಐದು ಅಂತ ಹೇಳಿದ್ದೆ. ಆ ಐದು ಸಮಾಸಗಳು ಯಾವ್ರಿ? ತ ಕರ್ಮ ದ್ವಿಕ್ರಿಯಾಗಮಕ. ಟ್ರಿಕ್ ಹೇಳ್ಬಿಟ್ಟಿನ್ರಿ ನಾನು. ಅವನ ಟ್ರಿಕ್ ನೋಡಿದ್ರೆ ಅವ್ನ ಹೇಳ್ಬಿಟ್ಟು ಸಾಕು, ನಿಮ್ಗೆ ಗೊತ್ತಾಗ್ಬಿಡ್ಬೇಕು ಯಾವ ಉತ್ತರ ಪದ ಅರ್ಥ ಪ್ರಧಾನತೆ ಸಮಾಸ ಅಂದ್ರ. ತ ಕರ್ಮ ದ್ವಿಕ್ರಿಯಾಗಮಕ. ಏನ್ರಿ ತ ಕರ್ಮ ದ್ವಿಕ್ರಿಯಾಗಮಕ ಅಂತಂದ್ರ? ಇಲ್ಲ ನೋಡ್ರಿ, ಏನ್ರಿ ನೋಡ್ರಿ, ತ ಕರ್ಮ ದ್ವಿ ಕ್ರಿಯಾಗಮಕ, ತ ಕರ್ಮ ದ್ವಿಕ್ರಿಯಾಗಮಕ ಏನ್ರಿ? ಉತ್ತರ ಪದ ಅರ್ಥ ಪ್ರಧಾನತೆಯ ಸಮಾಸಗಳು ನೋಡ್ರಿ. ತ ತತ್ಪುರುಷ ಸಮಾಸ, ಕ ಕರ್ಮಧಾರಯ ಸಮಾಸ, ನೆಕ್ಸ್ಟ್ ದ್ವಿ ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಐದು ಐದಾದ್ರು ರೀ? ಒಂದು, ಎರಡು, ಮೂರು, ನಾಲ್ಕು, ಐದು. ಇವು ಯಾವ್ರಿ? ಉತ್ತರ ಪದ ಅರ್ಥ ಪ್ರಧಾನತೆಯ ಸಮಾಸಗಳು. ಈ ಉತ್ತರ ಪದ ಅರ್ಥ ಪ್ರಧಾನತೆಯ ಸಮಾಸಗಳಲ್ಲಿ ಅದರಲ್ಲಿ ಒಂದೇದು ಒಂದು ಮುಗಿಸಿದೆ. ಯಾವ್ದು ಮುಗಿಸಿದೆ ರೀ? ತತ್ಪುರುಷ ಸಮಾಸ. ನೆಕ್ಸ್ಟ್ ಉಳಿದಿದೆ ಯಾವ್ದು ಹೇಳ್ಬೇಕು? ಕರ್ಮಧಾರೆಯ ಸಮಾಸ ಅಂತ ಹೇಳ್ಬೇಕು. ಏನ್ರಿ ಕರ್ಮಧಾರೆಯ ಸಮಾಸ ಅಂತಂದ್ರ? ಆ ಏನ್ರಿ ಕರ್ಮಧಾರೆಯ ಸಮಾಸ ಅಂತಂದ್ರ? ಇಲ್ಲಿನ ಯಾವ ರೀತಿ ಪದಗಳು ಜೋಡಣೆ ಹಾಕೋತ ಹೇಳ್ರಿ. ಇಲ್ಲಿನೂ ಕೂಡ ಏನಿರ್ತೈತಿ? ಪೂರ್ವ ಪದ ಇರ್ತೈತಿ, ಉತ್ತರ ಪದ ಇರ್ತೈತಿ, ನೆಕ್ಸ್ಟ್ ಸಂಧಿ ಪದ ಆಕೈತಿ, ಸಂಧಿ ರಚನೆ ಆಕೈತಿ, ಸಮ ಸಾರಿ ಸಮಾಸ ರಚನೆ ಆಕೈತಿ. ನೋಡ್ರಿ, ಅದಕ್ಕೆ ಅವ್ರಲ್ಲಿ ಇಲ್ಲಿ ಏನಾಗಲಿ ಕರ್ಮಧಾರೆಯ ಸಮಾಸ ಅಂತಂದ್ರ ಪೂರ್ವ ಪದಗಳು ಲಿಂಗ, ವಚನ, ವಿಭಕ್ತಿಗಳನ್ನು ಹೊಂದಿದ್ದು. ನೆಕ್ಸ್ಟ್ ಅದರಲ್ಲಿ ಪೂರ್ವ ಪದದಲ್ಲಿನ ವಿಶೇಷಣವು ಏನಂದ್ರೆ ಪೂರ್ವ ಪದದಲ್ಲಿನ ವಿಶೇಷಣವು ಉತ್ತರ ಪದದಲ್ಲಿನ ವಿಶೇಷದೊಡನೆ ಕೂಡಿ ಆಗುವ ಸಮಾಸ. ಅದಕ್ಕೆ ಏನಂದ್ರಲ್ಲಿ ಕರ್ಮಧಾರೆಯ ಸಮಾಸ. ಇದೇನಂತಲ್ಲಿ ಪೂರ್ವ ಪದದಲ್ಲಿ ವಿಶೇಷಣ ಇರ್ತದೆ, ಇಲ್ಲಿ ವಿಶೇಷ, ವಿಶೇಷಣ ಮತ್ತು ವಿಶೇಷಣ ವಿಶೇಷ ಕೂಡಿ ಸಮಾಸ ಸಂಭವಿಸಿದರೆ ಅದಕ್ಕೆ ಯಾವನಂತರಲ್ಲಿ ಆ ಕರ್ಮಧಾರೆಯ ಸಮಾಸ. ಹಂಗಂದ್ರೆ ವಿಶೇಷ ಅಂದ್ರೆ ಏನು, ವಿಶೇಷಣ ಅಂದ್ರೆ ಏನು? ಅವಾಗ ಗೊತ್ತಿಲ್ಲ ಅಂದ್ರೆ ಹೇಳಿದೆ ನಾನು, ಬರ್ದಿನ ಐತಿ ಹಿಂಗೈತಿ. ಪೂರ್ವ ಪದದಲ್ಲಿ ಏನು ಲಿಂಗ, ವಚನ, ವಿಭಕ್ತಿಗಳನ್ನು ಹೊಂದಿರ್ತಾವು. ನೆಕ್ಸ್ಟ್ ಪೂರ್ವ ಪದವು ವಿಶೇಷಣ ಆಗಿ ಹೊಂದಿರ್ತೈತಿ, ಅಂದ್ರ ಉಪಮಾನ ಹೊಂದಿರ್ತೈತಿ. ನೆಕ್ಸ್ಟ್ ಉತ್ತರ ಪದ ವಿಶೇಷದಿಂದ ಅಂದ್ರ ಉಪಮೇಯದಿಂದ ಕೂಡಿರ್ತೈತಿ. ವಿಶೇಷಣ ಮತ್ತು ವಿಶೇಷ ಕೂಡಿ ಅಥವಾ ಉಪಮಾನ ಉಪಮೇಯಗಳಿಂದ ಕೂಡಿ ಏನ್ರಿ ಪದ ರಚನೆ ಆಯ್ತಂತದ. ಅದಕ್ಕೆ ಯಾವ್ದು ಅಂತ ಹೇಳಿದ್ರೆ ಕರ್ಮಧಾರೆಯ ಸಮಾಸ ಅಂತ ಹೇಳಿದ್ರಿ. ಹಂಗಾಗಿ ಮೊದಲ ವಿಶೇಷಣ ಅಂದ್ರೆ ಏನು, ವಿಶೇಷ ಅಂದ್ರೆ ಏನು ಅದ ಗೊತ್ತಿಲ್ಲ ಅಂತಂದ್ರೆ ಹೆಂಗ ರಚನೆ ಮಾಡೋದು. ನೆಕ್ಸ್ಟ್ ಅದಕ್ಕೆ ಉಪಮಾನ ಉಪಮೇಯ ಅಂತ ಕರಿಬಹುದು ಅಥವಾ ವಿಶೇಷ ಮತ್ತು ವಿಶೇಷಣ ಅಂತ ಕರಿಬಹುದು. ನೋಡ್ರಿ ಇಲ್ಲಿ ಮೊದಲೇನೈತಿ ವಿಶೇಷಣ, ವಿಶೇಷಣ ಅಥವಾ ಅದಕ್ಕೆ ಏನ್ ಕರಿಬಹುದು? ಉಪಮಾನ, ಉಪಮಾನ. ನೆಕ್ಸ್ಟ್ ಒಂದು ಏನ್ ಹೇಳ್ತೀರ, ಇದು ಎಲ್ಲಿರ್ತೈತಿ? ಪೂರ್ವ ಪದ, ಪೂರ್ವ ಪದದಲ್ಲಿ ಇರುವಂತ ಅಂಶ ಅಂತ ಆಗುತ್ತೆ. ಉತ್ತರ ಪದದಲ್ಲಿ ಏನಿರ್ತದಂತ್ರಿ ಇಲ್ಲಿ? ಉತ್ತರ ಪದದಲ್ಲಿ ಏನಿರ್ತದೆ? ಉತ್ತರ ಪದದಲ್ಲಿ ವಿಶೇಷಣ ಅಥವಾ ಉಪಮಾನ ಎಲ್ಲಿ? ಪೂರ್ವ ಪದದಲ್ಲಿ. ನೆಕ್ಸ್ಟ್ ಉತ್ತರ ಪದದಲ್ಲಿ ಏನಿರ್ತೈತಿ? ವಿಶೇಷ, ಅಥವಾ ಏನಾಗುತ್ತಲ್ಲ ಉಪಮೇಯ. ಏನಾಗುತ್ತಲ್ಲಿ ಉಪಮಾನ, ಉಪಮೇಯ ಅಥವಾ ವಿಶೇಷಣ ಮತ್ತು ವಿಶೇಷದಿಂದ ಕೂಡಿ ಸಮಾಸ ರಚನೆ ಆದ್ರೆ ಅದಕ್ಕೆ ಯಾವ್ದಂತ ಕರೀತಾರೆ ಅಂತ ಇಲ್ಲಿ? ಹ ಏನ್ರಿ ಅದು? ಕರ್ಮಧಾರೆಯ ಸಮಾಸ. ಈ ಕರ್ಮಧಾರೆಯ ಸಮಾಸ ಸಂಭವಿಸಬೇಕಾಗಿತ್ತಂತಂದ್ರೆ ನಾವು ವಿಶೇಷಣ ಮತ್ತು ವಿಶೇಷಗಳು ಕೂಡಿ ಸಂಭವಿಸ್ತವು ಅಂತ ಹೇಳ್ತಾರೆ. ನಾ ಅದಕ್ಕೆ ಹೇಳೋದ್ರಲ್ಲಿ ಫಸ್ಟ್ ವಿಶೇಷಣ ಅಂದ್ರೆ ಅಂದ್ರೇನು, ವಿಶೇಷ ಅಂದ್ರೆ ಏನು? ಹ ಇದು ಏನ್ರಿ ವಿಶೇಷಣ ಅಂತಂದ್ರ ಉಪಮಾನ ಅಂತ ಕರೆಯಕತ್ತೀವಿ ಅದಕ್ಕೆ. ಏನದ? ಹೋಲಿಸಲು ಹೊರಟಿರುವ, ಹೋಲಿಸಲು ಹೋಲಿಸಲು ಹೊರಟಿರುವುದು, ಹೋಲಿಸಲು ಹೊರಟಿರುವುದು, ಹೊರಟಿರುವ ಇರುವುದು. ನೆಕ್ಸ್ಟ್ ಇದ ವಿಶೇಷ ಅಂತಂದ್ರ, ವಿಶೇಷ ಅಂದ್ರೆ ಏನ್ರಿ? ಹೋಲಿಕೆಗೆ ಗುರಿಯಾಗುವ ವಸ್ತು, ಹೋಲಿಕೆಗೆ ಗುರಿಯಾಗುವ ವಸ್ತು, ಹೋಲಿಕೆಗೆ ಗುರಿಯಾಗುವ ವಸ್ತು ಅಂದ್ರೆ ಏನ್ರಿ? ವಿಶೇಷಣ ಅಂತಂದ್ರ ಅದು ಪೂರ್ವ ಪದದಲ್ಲಿ ಇರ್ತೈತಿ, ಅದು ಯಾವ್ದ್ರಿಂದ ಕೂಡಿರ್ತೈತಿ? ಹೋಲಿಕೆ, ಹೋಲಿಸಲು ಹೊರಟಿರುವುದು ಅಂದ್ರ ಹೋಲಿಸಲು ಹೊರಟಿರುವ ಒಂದು ಏನ್ರಿ ವಿಶೇಷಣ ಆಗಿರ್ಬೋದು ಅಥವಾ ಒಂದು ಪದ ಆಗಿರ್ಬೋದು, ಏನೇ ಆಗಿರ್ಬೋದು, ಅದು ಯಾವ್ದಿರ್ತೈತಿ ಇಲ್ಲಿ? ವಿಶೇಷಣದಲ್ಲಿ ಇರ್ತದೆ. ನೆಕ್ಸ್ಟ್ ಇಲ್ಲಿ ವಿಶೇಷ ಅಂತಂದ್ರ ಹೋಲಿಕೆಗೆ ಗುರಿಯಾಗುವ ವಸ್ತು, ಹ ಹೋಲಿಕೆಗೆ ಗುರಿಯಾಗುವ ವಸ್ತು. ಬೆಳ್ಳನೆಯ ಸೂರ್ಯ ಅಂತ ಹೇಳಿ ಹೇಳಿದ್ರಿ ನೋಡ್ರಿ, ಒಂದು ಪದ ಬಿಡಿಸ್ತಿ ಗೊತ್ತಾಗೈತದೆ. ಬೆಳ್ಳನೆಯ ಸೂರ್ಯ ಇರ್ತಾನ್ರಿ, ಸೂರ್ಯ ಬೆಳಗಿರ್ತಾನ, ಕೆಂಪಾದ ಸೂರ್ಯ ಅಂತ ಐತಿ. ಇದನ್ನ ವಿಂಗಡಣೆ ಮಾಡಿದ್ರೆ ಪದ ವಿಗ್ರಹ ವಾಕ್ಯ ಮಾಡಿದ್ರೆ ಏನಾಗುತ್ತೆ ಇಲ್ಲಿ? ಕೆಂಪಾದ ಪ್ಲಸ್ ಕೆಂಪಾದ ಪ್ಲಸ್ ಸೂರ್ಯ, ಕೆಂಪಾದ ಪ್ಲಸ್ ಸೂರ್ಯ ಏನ್ರಿದು ವಿಗ್ರಹ ವಾಕ್ಯ ಮಾಡಿದಾಗ ಇಲ್ಲಿ ನೋಡ್ರಿ ಪೂರ್ವ ಪದ ಯಾವ್ದೈತಿ? ಕೆಂಪಾದ. ನೆಕ್ಸ್ಟ್ ಇದು ಸೂರ್ಯ, ಯಾವ್ದ್ರಾಗ ಉತ್ತರ ಪದ. ಈ ಕೆಂಪಾದ ಎಂಬುದು ಸೂರ್ಯನಿಗೆ ಹೋಲಿಸ್ತೈತಿ. ಹಾಗಾಗಿ ಈ ಪೂರ್ವ ಪದದ ಉತ್ತರ ಪದ ಕೂಡಿ ಏನಾಗುತ್ತೆ ಇಲ್ಲಿ? ಕರ್ಮಧಾರಯ ಸಮಾಸ ಆಕೈತಿ. ಈ ಪೂರ್ವ ಪದದಲ್ಲಿರುವ ಅಂಶ ಏನಂತ ಹೇಳಿದ್ರಿ ಇಲ್ಲಿ? ವಿಶೇಷಣ ಅಥವಾ ಉಪಮಾನ. ನೆಕ್ಸ್ಟ್ ಈ ಕಡೆ ಉತ್ತರ ಪದದಲ್ಲಿರುವುದು ಏನ? ವಿಶೇಷ ಅಥವಾ ಉಪಮೇಯ. ವಿಶೇಷ ಅಂದ್ರೆ ಅಂತ ಏನ್ ಹೇಳ್ರಿ ಇಲ್ಲಿ? ಹೋಲಿಕೆಗೆ ಗುರಿಯಾಗುವ ವಸ್ತು. ಹೋಲಿ ಹೋಲಿಸ್ಕೊಳಕ್ ಹೊರಟಿ ಹೊರಟಿರೋದು ಯಾವ್ದ್ರಿ ಇಲ್ಲಿ? ಹಾ ಹೋಲಿಸಲು ಹೊರಟಿರುವುದು ಹೋಲಿಕೆಗೆ ಗುರಿಯಾಗುವುದು, ಹೋಲಿಕೆ ಗುರಿಯಾಗುವುದು ಸೂರ್ಯ.
ಹಂಗಾಗಿ ಇಲ್ಲಿ ವಿಶೇಷ ಮತ್ತು ವಿಶೇಷಣ ಪದಗಳು ಕೂಡಿ ಸಮಾಸ ರಚನೆ ಆಗ್ತವು. ಯಾವುದ್ರಲ್ಲಿ ಅದು? ಕರ್ಮಧಾರೆಯ ಸಮಾಸ. ಅದಕ್ಕ ಪೂರ್ವ ಪದದಲ್ಲಿಯ ವಿಶೇಷಣ, ಉತ್ತರ ಪದದಲ್ಲಿಯ ವಿಶೇಷ ಕೂಡಿ ಸಮಾಸ ರಚನೆ ಆದರೆ ಅದಕ್ಕ ಕರ್ಮಧಾರೆಯ ಸಮಾಸ ಅಂತ ಹೇಳ್ತಾರೆ. ಈ ಕರ್ಮಧಾರೆಯ ಸಮಾಸವನ್ನ ಕೆಲವಷ್ಟು ಉದಾಹರಣೆಗಳೊಂದಿಗೆ ಚರ್ಚಿಸಿದಾಗ ನಿಮಗೆ ಇನ್ನೂ ಪರಿಪೂರ್ಣವಾದ ಮಾಹಿತಿ ಬರ್ತೈತಿ. ಹಾಗಾಗಿ ಇಲ್ಲಿ ಉದಾಹರಣೆ ಅದಾವೆ. ಈ ಉದಾಹರಣೆಗಳನ್ನ ಕರೆಕ್ಟಾಗಿ ಬಿಡಿಸಿ ಬರಿತೀನಿ, ಅವಾಗ ನಿಮಗೆ ಗೊತ್ತಾಗೈತಿ. ಅದಕ್ಕೆ ನೋಡ್ರಿ ಏನದಲ್ಲಿ ಹೆಜ್ಜೇನು, ಹೊಸಗನ್ನಡ, ಮುಂಗೋಳಿ, ಕಾರ್ಮೋಡ, ನೆಕ್ಸ್ಟ್ ಬೆಳದಾವರಿ, ಹೆಮ್ಮರ, ಕೆಂದಾವರಿ, ಯಾವುದೇ ರೀತಿಯಾಗಿರ್ಬೋದು. ಆ ಪದಗಳನ್ನ ವಿಂಗಡಣೆ ಮಾಡಿದ್ರಿ ಅಂತಂದ್ರ ಅವಾಗ ಗೊತ್ತಾಗೈತಿ ಯಾವುದು ಕರ್ಮಧಾರೆಯ ಸಮಾಸ ಹೌದು ಅಲ್ಲೋ. ಅದಕ್ಕೆ ಅವ್ರು ಏನಾಗತ್ತಲ್ಲಿ ಪೂರ್ವ ಪದವು ಲಿಂಗ ವಚನ ವಿಭಕ್ತಿ ಹೊಂದಿದ್ದು, ಪೂರ್ವ ಪದದಲ್ಲಿರುವ ವಿಶೇಷಣವು ಉತ್ತರ ಪದದಲ್ಲಿಯ ವಿಶೇಷದೊಡನೆ, ಅಂದ್ರ ಪೂರ್ವ ಪದದಲ್ಲಿ ಏನಿರ್ತೈತಿ ಹೋಲಿಸಿರುವ ಹೊರಟಿರುವ ವಸ್ತು, ಅಂದ್ರ ಉತ್ತರ ಪದದಲ್ಲಿ ಹೋಲಿಕೆಗೆ ಗುರಿಯಾಗುವ ವಸ್ತು, ಅಂದ್ರ ಹೋಲಿಸುವ ಅಂತ ಹೇಳಕತ್ತಾರ ಅವ್ರು, ಹೋಲಿಸುಕೊಳ್ಳೋದು ಅಂತ ಹೇಳಕತ್ತಾರ. ಇಲ್ಲಿ ಹೋಲಿಕೆಗೆ ಮಾಡಲು ಹೊರಟಿರುವುದು, ನೆಕ್ಸ್ಟ್ ಈ ಕಡೆ ಇರ್ತೈತಿ ಹೋಲಿಸುಕೊಳ್ಳೋದು ತಾನು. ಅದಕ್ಕೆ ಇಲ್ಲಿ ನೋಡ್ರಿ ಎಕ್ಸಾಂಪಲ್ ನೋಡ್ರಿ ಗೊತ್ತಾಕವ. ಇನ್ನು ಎಕ್ಸಾಂಪಲ್ ಬಿಡಿಸಿದಾಗ ಪರಿಪೂರ್ಣವಾದ ಮಾಹಿತಿ ಬರ್ತೈತಿ ಅಂತ ಹೇಳ್ಬೋದು. ನೋಡ್ರಿ ಫಸ್ಟ್ ಏನಾಗುತ್ತೆ ಪೂರ್ವ ಪದ, ಈ ಕಡೆ ಉತ್ತರ ಪದ. ಫಸ್ಟ್ ಏನೈತಿ ಹೆಜ್ಜೇನು. ವಿಂಗಡಣೆ ಮಾಡಿ ಏನಾಗುತ್ತೆ ಅದು ಹೆಜ್ಜೇನು ಎಂಬುದು ಹಿರಿದಾದ ಪ್ಲಸ್ ಜೇನು, ಹಿರಿದಾದ ಪ್ಲಸ್ ಜೇನು ಏನಾಗುತ್ತೆ? ಹಿರಿದಾದ ಪ್ಲಸ್ ಜೇನು ಹೆಜ್ಜೇನು. ನೆಕ್ಸ್ಟ್ ಯಾವ್ದೈತಿ? ಹೊಸಗನ್ನಡ. ಹೊಸಗನ್ನಡ ಏನಾಗ್ತದೆ ಅದು ವಿಂಗಡಣೆ ಮಾಡಿದ್ರ ವಿಗ್ರಹವಾಕ್ಯ ಹೊಸದಾದ ಪ್ಲಸ್ ಹೊಸದಾದ ಪ್ಲಸ್ ಕನ್ನಡ ಏನ್ರದ ಹೊಸಗನ್ನಡ, ಹೊಸ ಗನ್ನಡ. ನೆಕ್ಸ್ಟ್ ಮುಂಗೋಳಿ. ಏನ್ರದ ಮುಂಗೋಳಿ ಅಂದ್ರ ಮೂರನೇದು ಮುಂಜಾವಿನ ಪ್ಲಸ್ ಕೋಳಿ, ಮುಂಜಾವಿನ ಪ್ಲಸ್ ಕೋಳಿ ಮುಂಗೋಳಿ. ಏನ್ರಿ ಅಲ್ಲ ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಗಳು. ಇಲ್ಲಿ ಐದು ಕರ್ಮಧಾರೆಯ ಸಮಾಸ. ಅಂದ್ರೆ ಕರ್ಮಧಾರೆಯ ಸಮಾಸ ಅಂದ್ರೆ ಏನು? ಪೂರ್ವಪದದಲ್ಲಿ ವಚನ ಲಿಂಗ ವಿಭಕ್ತಿ ಹೊಂದಿದ್ದು, ಆ ಪೂರ್ವ ಪದವು ವಿಶೇಷಣ ಹೊಂದಿದ್ದು, ಉತ್ತರ ಪದದ ವಿಶೇಷದೊಡನೆ ಕೂಡಿ ಅಂದ್ರ ಉಪಮಾನ ಉಪಮೇಯಗಳು ಕೂಡಿ ಸಮಾಸ ರಚನೆ ಆಕೈತಿ ಅಂತ ಹೇಳಕತ್ತಾರ ಅವರು. ಆದಾಗ ಇಲ್ಲಿ ಉತ್ತರ ಪದದ ಅರ್ಥ ಪ್ರಧಾನ ಅಂತ ಹೇಳಕತ್ತಾರ. ನೋಡ್ರಿ, ಹಿರಿದಾದ ಪ್ಲಸ್ ಜೇನು ಅಂತ ಐತಿ, ಏನ್ರಿ ಹೆಜ್ಜೇನು ಅಂತ ಐತು. ಇಲ್ಲಿ ಜೇನಿ ಮಾತ್ರ ಕೊಡಕತ್ತೀವೋ ಅಥವಾ ದೊಡ್ಡದೈತೆ ಅಂತ ಹೇಳಕತ್ತಿಲ್ಲ, ಹಿರಿದಾದ ಅಂತ ಹೇಳಿ ಹಿರಿಯತನಕ್ಕೆ ಮರದ ಮರ್ಯಾದೆ ಕೊಡಕತ್ತೀವಿ, ಅದಕ್ಕ ಪ್ರಾಮುಖ್ಯತೆ ಕೊಡಕತ್ತೀವಿ. ಇಲ್ಲಿ ಅದಕ್ಕೆ ಜೇನಿ ಮರ್ಯಾದೆ ಪ್ರಾಮುಖ್ಯತೆ ಕೊಡಕತ್ತೀವಿ, ಅದಕ್ಕ ಹೆಜ್ಜೇನು ಉತ್ತರ ಪದಾರ್ಥ ಪ್ರಧಾನ ಐತ್ರಿ.
ನೆಕ್ಸ್ಟ್ ಏನಾಗುತ್ತೆ? ಹೊಸದಾದ ಪ್ಲಸ್ ಕನ್ನಡ, ಹೊಸ ಗನ್ನಡ ಅಂತ ಐತಿ. ಈ ಹೊಸದಾದ ಪ್ಲಸ್ ಕನ್ನಡದಲ್ಲಿ ಕನ್ನಡ ಪ್ರಾಮುಖ್ಯತೆ ಐತೋ ಅಥವಾ ಹೊಸದ ಅಂತ ಹೇಳಕತ್ತೀವಿ, ಅದಕ್ಕೆ ಪ್ರಾಮುಖ್ಯತೆ ಕೊಡಕತ್ತೀವಿ, ಕನ್ನಡ ಪ್ರಾಮುಖ್ಯತೆ ಕೊಡಕತ್ತೀವಿ. ಅದಕ್ಕೆ ಹೊಸ ಕನ್ನಡ ಅಂತ ಹೇಳಕತ್ತೀವಿ. ಕನ್ನಡ ಓಕೆ, ಕನ್ನಡ ಯಾವ್ದೈತೆ ಅಂತ ಹೊಸದೈತಿ ಅಂತ ಹೇಳಕತ್ತೀವಿ. ಆದ್ರೆ ಏನಾಗುತ್ತೆ? ಇದು ವಿಶೇಷಣ, ಉಪಮಾನ, ಇದು ವಿಶೇಷ, ಉಪಮೇಯ, ಉಪಮಾನ ಮತ್ತು ಉಪಮೇಯ, ವಿಶೇಷಣ ಮತ್ತು ವಿಶೇಷ ಕೂಡಿ ಸಮಾಸ ರಚನೆ ಆಗತೈತಿ. ಅದಕ್ಕೆ ಅವ್ರಲ್ಲಿ ಉತ್ತರ ಪದಾರ್ಥ ಪ್ರಧಾನ. ಇಲ್ಲಿ ಕನ್ನಡದ ಕುರಿತು ಹೇಳಕತ್ತಿ ಹೊರತಾಗಿ ಹೊಸದು ಹಳೇದು ಅಂತ ಹೇಳಕತ್ತಿಲ್ಲ, ಕನ್ನಡ ಪ್ರಾಮುಖ್ಯತೆ, ಹಂಗಾಗಿ ಉತ್ತರ ಪದಾರ್ಥ ಪ್ರಧಾನ. ನೆಕ್ಸ್ಟ್ ಮುಂಗೋಳಿ ಅಂತ ಐತಿ. ಮುಂಜಾವಿನ ಪ್ಲಸ್ ಕೋಳಿ, ಮುಂಜಾವಿನ ಪ್ಲಸ್ ಕೋಳಿ, ಕೋಳಿ ಯಾವ್ದ್ರಿ? ಮುಂಗೋಳಿ. ನೀವು ಕೋಳಿ ಹೇಳ ಕೋಳಿ ಕುರಿತು ಹೇಳಕತ್ತೀರಿ ಹೊರತಾಗಿ ಅಲ್ಲಿ ಮುಂಜಾನೆ ಸಂಜೆಕ ಮಧ್ಯಾಹ್ನ ಅದ್ರ ಪ್ರಾಮುಖ್ಯತೆ ಕೊಡಕತ್ತಿಲ್ಲ. ಹಂಗಾಗಿ ಮುಂಜಾವಿನ ಪ್ಲಸ್ ಕೋಳಿ ಯಾವ್ದೈತಿ? ಕೋಳಿ ಪ್ರಾಮುಖ್ಯತೆ ಕೊಡಕತ್ತೀರಿ ಅಂದ್ರ ಉತ್ತರ ಪದ ಅರ್ಥ ಪ್ರಧಾನ ಅಂತ ಹೇಳಕತ್ತೀರಿ. ನೋಡ್ರಿ ನೆಕ್ಸ್ಟ್ ಅದ ಅಲ್ಲಿ ಅದು ಅದೇ. ನೆಕ್ಸ್ಟ್ ಯಾವ್ದು ಪದ ರೀ? ಕಾರ್ಮೋಡ. ಏನ್ ಕಾರ್ಮೋಡ ಪದ ವಿಂಗಡಣೆ ಮಾಡಿದ್ರ? ಕರಿದು ಪ್ಲಸ್ ಮೋಡ ಅಂದ್ರ ಕಾರ್ಮೋಡ ಅಂತಂದ್ರೆ ಏನು? ಮೋಡ ಕವಿದ ವಾತಾವರಣ ಅಂತ ಕೇಳಿ ಕಾರ್ಮೋಡ. ಕರಿದು ಪ್ಲಸ್ ಮೋಡ ಕಾರ್ಮೋಡ ಅಂದ್ರ ಕತ್ಲು ಕಟ್ಟೈತಿ ಅಂತ ಹೇಳ್ತಿರ್ತೀವಿ ಗೊತ್ತಾ? ಫುಲ್ಲ. ಇನ್ನು ನೆಕ್ಸ್ಟ್ ಒನ್ ಯಾವ್ದೈತ್ರಿ? ಕಾರ್ಮೋಡ ನೋಡಿದ್ರಿ. ನೆಕ್ಸ್ಟ್ ಬೆಳದಾವರಿ. ಬೆಳದಾವರೆ ಏನ್ರಿ ಬೆಳದಾವರಿ ಪದ ವಿಂಗಡಣೆ ಮಾಡಿದ್ರ? ಆ ಬಿಳಿದಾದ, ಬಿಳಿದಾದ ಪ್ಲಸ್ ತಾವರೆ, ಬೆಳದಾವರಿ. ಸಿಂಪಲ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳಿ. ಇದ್ರಾಗ ಏನಿಲ್ಲ, ಪೂರ್ವ ಪದ ಏನಿರ್ತೈತಿ? ವಿಶೇಷಣ ಇರ್ತೈತಿ, ಅಂದ್ರ ಉಪಮಾನ ಇರ್ತೈತಿ. ಉತ್ತರ ಪದ ವಿಶೇಷ, ಉಪಮೇಯ ಇರ್ತೈತಿ. ಉಪಮಾನ ಉಪಮೇಯ ಅಥವಾ ವಿಶೇಷಣ ಮತ್ತು ವಿಶೇಷಗಳ ಕೂಡಿ ರಚನೆ ಆಯಿತು ಅಂತಂದ್ರ ಅದಕ್ಕೆ ಏನಂತ ಕರೀತಾರ? ಕರ್ಮಧಾರೆಯ ಸಮಾಸ. ನೋಡ್ರಿ ನೆಕ್ಸ್ಟ್ ಯಾವ್ದೈತಿ ಇಲ್ಲಿ? ಐತಿ ನೋಡ್ರಿ ವಿಶೇಷಣ. ಇಲ್ಲಿ ಬಿಳಿದು ಕರಿದು ಅದಕ್ಕೆ ಪ್ರಾಮುಖ್ಯತೆ ಕೊಡಕತ್ತಿಲ್ಲ, ನಾವೇನ್ ಕೊಡಕತ್ತೀವಿ? ತಾವರೆ ಹೂ ಪ್ರಾಮುಖ್ಯತೆ ಕೊಡಕತ್ತೀವಿ. ಅದಕ್ಕೆ ಬಿಳಿದಾದ ಪ್ಲಸ್ ತಾವರೆ ಬೆಳದಾವರೆ ಅಂತ ಹೇಳಕತ್ತೀವಿ. ನೆಕ್ಸ್ಟ್ ಹೆಮ್ಮರ. ನೆಕ್ಸ್ಟ್ ಯಾವ್ದಕ್ಕೆ? ಹೆಮ್ಮರ ಅಂತ ಐತಿ. ಹಿರಿದಾದ ಪ್ಲಸ್ ಮರ ಯಾವ್ದ್ರಿ? ಹೆಮ್ಮರ. ನೋಡ್ರಿ, ಮರಕ್ ಪ್ರಾಮುಖ್ಯತೆ ಕೊಡಕತ್ತೀವೋ ಅಥವಾ ಹಿರಿಯದು ಕಿರಿದು ಅದಕ್ಕೆ ಪ್ರಾಮುಖ್ಯತೆ ಕೊಡಕತ್ತೀವಿ. ಪ್ರಾಮುಖ್ಯತೆ ಯಾವ್ದು ಇರೋದು ಇರೋದು ಯಾವ್ದಕ್ರಿ? ಉತ್ತರ ಪದದಲ್ಲಿರುವ ಅದಕ್ಕೆ ಯಾವ್ದಕ್ರಿ? ಮರಕ್ಕ. ಅದಕ್ಕ ಹಿರಿದಾದ ಪ್ಲಸ್ ಮರ ಹೆಮ್ಮರ ಅಂತ ಹೇಳಿವಿ. ಈ ಹಿರಿದಾದ ಪ್ಲಸ್ ಮರ ಹೆಮ್ಮರ ಆದಾಗ ಇದು ಯಾವ್ದಕ್ಕೆ ಉದಾಹರಣೆ ಅಂತ ಹೇಳ್ಬೋದ್ರಿ? ಕರ್ಮಧಾರೆಯ ಸಮಾಸ. ಅಂದ್ರ ಇಲ್ಲಿ ಪೂರ್ವ ಪದದ ಪ್ರಾಮುಖ್ಯತೆ ಕೊಟ್ಟಿಲ್ಲ ನಾವು, ಇಲ್ಲಿ ಇದಕ್ಕೆ ಪ್ರಾಮುಖ್ಯತೆ ಕೊಟ್ಟಿಲ್ಲ. ಪ್ರಾಮುಖ್ಯತೆ ಕೊಟ್ಟಿದ್ದು ಅದಕ್ರಿ ಮರಕ್ಕ, ಅಂದ್ರ ಉತ್ತರ ಪದದಲ್ಲಿರುವ ಪದಕ್ಕ. ಅಂದ್ರ ಉತ್ತರ ಪದ ಅರ್ಥ ಪ್ರಧಾನ ಅಂತ ತಿಳಿತಿ. ಹಂಗಾಗಿ ಏನ್ ಸೂಚಿಸ್ತೈತಿ ಇದು? ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ. ನೆಕ್ಸ್ಟ್ ಹಿರಿದಾದ ಪ್ಲಸ್ ಮರ ಹೆಮ್ಮರ ಆಯ್ತು. ನೆಕ್ಸ್ಟ್ ಯಾವ್ದು ರೀ? ಹಾ ನೋಡ್ರಿ, ಇಷ್ಟು ನೋಡ್ರಿ ನಿಮ್ಗೆ ತಿಳಿತೈತಿ ಕರೆಕ್ಟ್ ಆಗಿ. ಫಸ್ಟ್ ಯಾವ್ದು ನೋಡಿದೆ? ಹೆಜ್ಜೆನು. ಹೆಜ್ಜೆನು ಬಿಡಿಸಿಲ್ಲ ನೋಡ್ರಿ, ಹೆಜ್ಜೆನು ಬಿಡಿಸಿದ್ರೆ ಏನಾಗ್ತದ? ಹೆಜ್ಜೇನು ಅಂತ ಐತಿ, ಬಿಡಿಸಿದ್ರಿ. ಹಿರಿದಾದ ಪ್ಲಸ್ ಜೇನು ಹೆಜ್ಜೇನು ಐತ್ರಿ. ಯಾವ್ದ? ಪೂರ್ವ ಪದ ಪ್ರಾಧಾನ್ಯತೆ ಇಲ್ಲ, ಉತ್ತರ ಪದದ ಪ್ರಾಧಾನ್ಯತೆ ಇದೆ. ನೆಕ್ಸ್ಟ್ ಹೊಸದಾದ ಪ್ಲಸ್ ಕನ್ನಡ ಹೊಸ ಕನ್ನಡ. ನೀವು ಕನ್ನಡ ಕುರಿತು ಹೇಳ್ಬೇಕಾಗೈತೆ ಹೊರತಾಗಿ ಅಲ್ಲಿ ಹೊಸದು ಹಳೇದು ಅದ್ರ ಪ್ರಾಮುಖ್ಯತೆ ಅಲ್ಲ, ಅಂದ್ರೆ ಉತ್ತರ ಪದದ ಅರ್ಥ ಪ್ರಧಾನ ಅಂತ ಹೇಳಕತ್ತೀರಿ. ನೆಕ್ಸ್ಟ್ ಕೋಳಿ ಬಗ್ಗೆ ಹೇಳ್ಬೇಕಾಗೈತಿ, ಪ್ರಾಮುಖ್ಯತೆ ಅಥವಾ ಮುಂಜಾನೆದೋ ಮಧ್ಯಾಹ್ನದೋ ಸಂಜೆಕೋ ಅದು ಪ್ರಾಮುಖ್ಯತೆ ಅಲ್ಲ, ಹಂಗಾಗಿ ಉತ್ತರ ಪದದ ಅರ್ಥ ಪ್ರಧಾನ. ನೆಕ್ಸ್ಟ್ ಕರಿದು ಪ್ಲಸ್ ಮೋಡ ಕಾರ್ ಮೋಡ. ಮೋಡದ ಕುರಿತು ಹೇಳ್ಬೇಕಾಗೈತೆ ಹೊರತಾಗಿ ನೀವಲ್ಲಿ ಕರಿದು ಬೆಳಗಂದು ಹಸಿರಂದು ನೀಲಿದು ಹ್ಮ್ ಹ್ಮ್ ಅದ್ರ ಬಗ್ಗೆ ಹೇಳಕತ್ತಿಲ್ಲ. ನೀವು ಹೇಳಕತ್ತಿದ್ದ ಅದ್ರ ಬಗ್ಗೆ ಮೋಡದ ಬಗ್ಗೆ. ಹಂಗಾಗಿ ಕರಿದು ಪ್ಲಸ್ ಮೋಡ ಕಾರ್ ಮೋಡ. ನೆಕ್ಸ್ಟ್ ಬಿಳಿದಾದ ಪ್ಲಸ್ ತಾವರೆ ಬೆಳೆದಾವರಿ. ತಾವರೆ ಬಗ್ಗೆ ಹೇಳ್ಬೇಕಾಗೈತಿ. ನೀವು ಅಲ್ಲಿ ಬಿಳಿದೈತೋ ಕರಿಗೈತೋ ಕೆಂಪು ಐತೋ ಹಸಿರು ಐತೋ ನೀಲಿ ಐತೋ ಅದು ಬೇಕಾಗಿಲ್ಲ. ನೀವು ಯಾವ್ದ್ರ ಬಗ್ಗೆ ಹೇಳಕತ್ತೀರಿ? ತಾವರೆ ಕುರಿತು ಹೇಳಕತ್ತೀರಿ. ಹಂಗಾಗಿ ಅಂದ್ರ ಉತ್ತರ ಪದದ ಪ್ರಾಮುಖ್ಯತೆ ಕೊಡಕತ್ತೀರಿ, ಉತ್ತರ ಪದದ ಕುರಿತು ಹೇಳಕತ್ತೀರಿ ಅಂತ ಅರ್ಥ. ಹಂಗಾಗಿ ಕೆಂದಾವ ಬೆಳೆದಾವರಿ ಅಂತ ಆಯ್ತು ಅದು. ನೆಕ್ಸ್ಟ್ ಬೆಳೆದ ಇನ್ನೊಂದು ಕೆಂದಾವರಿ ಅಂತ ಬರ್ತದೆ ನೋಡ್ರಿ, ಅದನ್ನ ಅದನ್ನು ಬಿಡಿಸಿದ್ರೆ ಬಿಡಿಸಿ ಬರ್ತದೆ ನೋಡಿ. ಕೆಂದಾವರಿ, ಕೆಂಪಾದ ಪ್ಲಸ್ ತಾವರಿ ಕೆಂದಾವರಿ, ಕೆಂಪಾದ ಪ್ಲಸ್ ತಾವರಿ ಏನಾಗುತ್ತೆ ಅದು? ಕೆಂದಾವರಿ. ಕೆಂಪಾದ ಪ್ಲಸ್ ತಾವರೆ ಕೆಂದಾವರಿ. ಇವೆಲ್ಲವನ್ನೂ ಕೂಡ ಸ್ವವಿವರವಾದಾಗಿ ನೋಡಿದ್ರಾಗ ಯಾವುದಕ್ಕೆ ಉದಾಹರಣೆ ರೀ? ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ. ನೋಡ್ರಿ, ಅದಕ್ಕೆ ಏನಾಯ್ತು ಇಲ್ಲಿ ಈಜಿ ಅಂತ ಹೇಳ್ಬಿಟ್ರೆ ಟ್ರಿಕ್ ಅಂತಂದು. ತಕರ್ಮ ದ್ವಿಕ್ರಿಯಾ ಗಮಕ ಇವು ಯಾವ್ರಿ? ಉತ್ತರ ಪದದ ಅರ್ಥ ಅಲ್ಲ, ಯಾವ್ದ್ರಿ? ಸಾರಿ, ಉತ್ತರ ಪದ ಅರ್ಥ ಪ್ರಧಾನತೆಯ ಸಮಾಸ ಅಂತ ಹೇಳಿದ್ವಿ. ಪೂರ್ವ ಪದ ಅರ್ಥ ಪ್ರಧಾನತೆಯ ಸಮಾಸ ಯಾವ್ದ್ರಿ? ಅಂಶಿ ಸಮಾಸ. ಅನ್ಯ ಪದ ಅರ್ಥ ಪ್ರಧಾನತೆಯ ಸಮಾಸ ಬಹುರ್ವಿ ಸಮಾಸ. ಎರಡೂ ಪದಗಳ ಅರ್ಥ ಪ್ರಧಾನತೆಯ ಸಮಾಸ ದ್ವಂದ್ವ ಸಮಾಸ. ಇವು ಯಾವಾಗ ಬರ್ತಾವ್ರಿ? ನಾ ಹೇಳಿದ ಟ್ರಿಕ್ ಕರೆಕ್ಟ್ ಆಗಿ ನೋಡಿ ನೋಡ್ಕೊಂಡ್ರೆ ಅಂತ ಬರ್ತೈತಿ. ನಾನು ನಿನ್ನೆ ಕ್ಲಾಸಾಗ ಏನ್ ಟ್ರಿಕ್ ಆದ್ರೂ ಕೂಡ ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ. ಏನಾಗುತ್ತೆ ಫಸ್ಟ್ ಅಲ್ಲಿ ಯಾವ ಬರ್ತಾವ್ರಿ? ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ನೆಕ್ಸ್ಟ್ ರೀ ಕ್ರಿಯಾ ಸಮಾಸ, ನೆಕ್ಸ್ಟ್ ಇನ್ನೊಂದ್ರಿ ಗಮಕ ಸಮಾಸ. ಇವು ಯಾವ್ರಿ? ಉತ್ತರ ಪದ ಅರ್ಥ ಪ್ರಧಾನತೆಯ ಸಮಾಸಗಳು. ನೆಕ್ಸ್ಟ್ ಇನ್ನೊಂದು ದ್ವಂದ್ವ ಸಮಾಸ, ಅದು ಯಾವ್ದ್ರಿ? ಎರಡೂ ಪದಗಳ ಅರ್ಥ ಪ್ರಧಾನತೆಯ ಸಮಾಸ. ನೆಕ್ಸ್ಟ್ ಹಾ ದ್ವಂದ್ವವಾಗಿಂದ ಯಾವ್ದ್ರಿ? ಗಮಕ ಸಮಾಸ. ಗಮಕ ಸಮಾಸ ಬಂದೈತಿ ಇದರಲ್ಲಿ. ಇನ್ನೊಂದು ಯಾವ್ದು? ಬಹುರ್ವಿ ಸಮಾಸ. ಯಾವ್ದ್ರಿ? ಅನ್ಯ ಪದಾರ್ಥ ಪ್ರಧಾನತೆಯ ಸಮಾಸ, ಅಂಶಿ ಸಮಾಸ, ಪೂರ್ವ ಪದಾರ್ಥ ಪ್ರಧಾನತೆಯ ಸಮಾಸ. ಈ ಸಮಾಸಗಳನ್ನ ವಿಂಗಡಣೆ ಮಾಡಬೇಕು. ಈ ಸ ಉದಾಹರಣೆ ಕೊಟ್ಟಂತ ಎಕ್ಸಾಮ್ ಕೊಟ್ಟಿರ್ತಾರೆ ಇಲ್ಲಿ. ಇದು ವಿಂಗಡಣೆ ಮಾಡಿದಾಗ ಯಾವುದಕ್ಕೆ ಉದಾಹರಣೆ ಆಕೈತಿ ಅಂತ ಕೊಟ್ಟಾಗ ಅಲ್ಲಿ ಆಪ್ಷನ್ಸ್ ಕೊಟ್ಟಿರ್ತಾರೆ ಎ ಬಿ ಸಿ ಡಿ ಅಂತ. ಅಲ್ಲಿ ನೀವು ಗುರುತಿಸಬೇಕಾಗಿತ್ತು ಅಂತಂದ್ರೆ ಮೊದಲು ಏನ್ ಗೊತ್ತಿರ್ಬೇಕು ನಿಮಗ? ಉತ್ತರ ಪದಾರ್ಥ ಪ್ರಧಾನ ಸಮಾಸ ಯಾವುದು, ನೆಕ್ಸ್ಟ್ ಪೂರ್ವ ಪದಾರ್ಥ ಪ್ರಧಾನತೆಯ ಸಮಾಸ ಸಮಾಸ ಯಾವುದು, ನೆಕ್ಸ್ಟ್ ಅನ್ಯ ಪದ ಪ್ರತ ಅರ್ಥ ಪ್ರಧಾನ ಸಮಾಸ ಯಾವುದು, ಎರಡೂ ಪದಗಳ ಅರ್ಥ ಪ್ರಧಾನತೆಯ ಸಮಾಸ ಯಾವುದು. ಈ ಪ್ರಕ್ರಿಯೆ ನಿಮ್ಗೆ ಕರೆಕ್ಟಾಗಿ ಗೊತ್ತಿತ್ತು ಅಂದ್ರೆ ನೀವು ಈಸಿಯಾಗಿ ಬಿಡಿಸ್ತೀರಿ.
ಹಾ, ಇಷ್ಟು ಹೇಳಿದ್ದ ಮಾಹಿತಿ ನಿಮಗೆ ತಿಳಿದಿದೆ ಅಂತ ನಾನು ಬಯಸಿದ್ದೇನೆ. ಹಾಗಾಗಿ ತಿಳಿದಿತ್ತು ಅಂತಂದ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ ಅಥವಾ ಲೈಕ್ ಕೊಡೋದ್ರ ಮುಖಾಂತರ ಇನ್ನೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ಬೋದು, ಶೇರ್ ಮಾಡ್ರಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ನೀವು ಇಷ್ಟು ಮಾಡಿದ್ರ it is enough to reach our destiny. It's my goal. ನಾವು ಏನು ಮಾಡ್ಬೇಕಂತ ಸಾಧನೆ ಮಾಡಬೇಕು, ನಾವೇನು ನಾವು ಸೊಸೈಟಿ ನಮ್ಮ ಕಾಂಟ್ರಿಬ್ಯೂಷನ್ ಕೊಡ್ಬೇಕಂತೀವಲ್ಲ ಅದು ಮಾಡಬೇಕು. ನಾವು ಇನ್ನೂ ಹೆಚ್ಚಿನ ಪ್ರಕ್ರಿಯೆಗಳಿಗೆ ತೊಡಗಬೇಕು. ಇದು ಗ್ರಾಮರ್ ಅಷ್ಟೇ ಅಲ್ರಿ, ಇನ್ನು ನಾವು ಕಾಂಪಿಟೇಟಿವ್ ಎಕ್ಸಾಮ್ಗೂ ಟೀಚ್ ಮಾಡ್ಬೇಕಂತ ಮಾಡಿವಿ. ಇನ್ನು ಆನ್ಲೈನ್ ಕ್ಲಾಸ್ ಇನ್ನೂ ಭಾಳ ಐತಿ ನಮ್ಮ ಮಾಡೋದು. ಆ ಎಲ್ಲಾ ಕ್ಲಾಸ್ ತರಗತಿನೂ ಪ್ರಾರಂಭ ಮಾಡ್ಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಮೊದಲ ಪ್ರಾಧಾನ್ಯತೆ ನಿಮ್ಮದೈತಿ. ಆ ಪ್ರಾಧಾನ್ಯತೆ ನೀವು ಯಾವ ರೀತಿ ನಮ್ಗೆ ರಿಟರ್ನ್ ಕೊಡ್ತೀರಿ, it means subscription or by the like ಯಾವ ಕೊಡ್ತೀರಿ ಅದ್ರ ಮ್ಯಾಗ ಡಿಪೆಂಡ್ ಆಗಿರ್ತೈತಿ. ಹಾಗಾಗಿ ನೀವೆಲ್ಲರೂ ಕೂಡ ನೀವು ಕೂಡ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ ನಿಮ್ಮ ಸ್ನೇಹಿತರು, those are preparing for the competitive exams and also for the S S L C exam, it has to be must and should mandatory to the S S L C also. ಇದೆ ಎಸ್ ಎಸ್ ಎಲ್ ಸಿ ಅವರಿಗೂ ಯಾಕೆ ಐತಿ ಅಂತಂದ್ರೆ ನೋಡಿ, S S L C grammar pattern ತೆಗೆದು ಅವರಿಗೂ ಕೂಡ ಇದು ಅತ್ಯವಶ್ಯಕವಾದಂಥ ಮಾಹಿತಿ. ಅಲ್ಲಿ ಕೂಡ ಅಬ್ಜೆಕ್ಟಿವ್ ಟೈಪ್ ಕ್ವಶನ್ ಇರ್ತಾವ ಒಂದು, ಅಥವಾ ಅಲ್ಲಿಯೂ ಕೂಡ ಗ್ರಾಮರ್ ಬಳಕೆ ಅವಶ್ಯಕ ಐತಿ. ಅದಕ್ಕೆ ನೀವೇನ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ ನಿಮ್ಮ ಸ್ನೇಹಿತರಿಗೆ ಹಂಚೋದ್ರ ಮುಖಾಂತರ ನಮಗೆ ಒಂದು ಸಹಾಯ ಮಾಡ್ರಿ ಅಥವಾ ನಮ್ಮ ಕ್ಲಾಸಿಗೆ ಇನ್ನೂ ಮುಂದುವರ್ಸಕ್ಕೆ ಪ್ರೇರೇಪಣೆ ಕೊಡ್ರಿ ಅಂತ ಹೇಳ್ತಾ ಈ ದಿನದ ಕ್ಲಾಸನ್ನ ಮುಕ್ತಾಯ ಮಾಡುತ್ತೇನೆ.